Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪಿಕೋ ಮಿಷಿನ್ ಸೆಟ್ಟಿಂಗ್ಸ್ನ ಡೀಟೇಲಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಂಬರ್ ಸೆಟ್ ಮಾಡೋದಾಗಿರ್ಬೋದು, ಹಾಗೆ ಈ ಸೈಡಲ್ಲಿ ನಾವು ಇಲ್ಲಿ ಥ್ರೆಡ್ ಹಾಕೋದಾಗಿರ್ಬೋದು. ಸೊ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನಾಗಿ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನಂಬರ್ಸ್ ಕೂಡ ಸೆಟ್ಟಿಂಗ್ ಇದೆ ನೋಡಿ, ಜೀರೋನಿಂದ ಫೈವ್ವರೆಗೂ ಇದೆ. ಮತ್ತು ಇದು ಥ್ರೆಡ್ ಲೂಸ್ ಮಾಡೋದು ಹಾಗೆ ಫಿಟ್ ಮಾಡೋದು ಇದೆ. ಸೊ ಇಲ್ಲಿ ನಮಗೆ ಈ ನಂಬರ್ ಸೆಟ್ಟಿಂಗ್ಸ್ ಇದೆ. ಇದು
ಈ ಸೈಡಲ್ಲಿರೋದು ನಿಮಗೆ ಗೊತ್ತೇ ಇರುತ್ತೆ. ಅಂದರೆ ಸ್ವಲ್ಪ ಬೇಗ ಹೊಲಿಗೆ ಸ್ಟಿಚ್ ಮಾಡಬೇಕಂದ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ದಾರ ಬೀಳಬೇಕಂದ್ರೆ ನಾವು ಪಾಯಿಂಟ್ನ ಮೇಲ್ ಮಾಡ್ಕೊಳ್ಬೇಕಾಗುತ್ತೆ. ಚಿಕ್ಕ ಚಿಕ್ಕದಾಗಿ ನಮಗೆ ಸ್ಟಿಚಿಂಗ್ ಬೇಕಂದರೆ, ಅಂದರೆ ಸ್ಟಿಚ್ ಮಾಡಬೇಕಂದ್ರೆ ಕೆಳಗಡೆ ನಾಲ್ಕು ಪಾಯಿಂಟು, ಹಾಗೆ ಐದು ಪಾಯಿಂಟಿಗೆ ಅಂದರೆ ಫುಲ್ ಸಣ್ಣ ಸ್ಟಿಚ್ ಆಗಿ ಬರುತ್ತೆ, ಹೊಲಿಗೆ ಹಾಕೋಕ್ಕೆ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ನಂಬರ್ ಸೆಟ್ಟಿಂಗ್ ಪ್ಲೇಟ್ ಇದೆ ನೋಡಿ. ಇದು
ಇದು ಜೀರೋಯಿಂದ ಫೈವ್ ನಂಬರ್ವರೆಗೂ ಏನೆಲ್ಲ you number set ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಪಿಕೋ ಆಗಿರ್ಬೋದು, ಜಿಗ್ ಜಾಗ್ ಆಗಿರ್ಬೋದು, ನಾರ್ಮಲ್ ಸ್ಟಿಚ್ ಆಗಿರ್ಬೋದು, ಕಾಜು ಆಗಿರ್ಬೋದು, ಟಿಸ್ ಹೊಲಿಯಲಿಕ್ಕೆ ತುಂಬಾ ಈಸಿ ಆಗಿರುತ್ತೆ. ಸೊ ಇದರಲ್ಲಿ ನಾನು ತೊಗೊಂಡಿರೋ ಮಿಷಿನಲ್ಲಿ ಫೋರ್ ಐಟಮ್ಸ್ ಇರುತ್ತೆ. ಸೊ ಅದನ್ನು ಕೂಡ ಯಾವ ರೀತಿ ಆಗುತ್ತೆ ಅಂತ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ನಾನು ಈಗ ಏರ್ ಒಂದು ಒಂದೂವರೆ ತೊಗೊಂಡಿದ್ದೀನಿ. ಒಂದು ಸೆಕೆಂಡು, ಇದು ಸ್ವಲ್ಪ ಫಿಟ್ ಆಗ್ತಾಯಿದೆ.
ಜಸ್ಟ್ ಇಲ್ಲಿ ನೋಡ್ಬೋದು ನೀವು, ನಾನು ಒಂದೂವರೆ ಪಾಯಿಂಟಿಗೆ ಇಟ್ಕೊಂಡಿದ್ದೀನಿ. ಬಟ್ ಇದು ಒಂದು ಒಂದೂವರೆ ಪಾಯಿಂಟ್ ಯಾಕಪ್ಪ ಅಂದರೆ ಕಾಜ ಮನೆ ಮಾಡೋಕ್ಕೆ ಒಂದೂವರೆ ಪಾಯಿಂಟ್ನ ಇಟ್ಕೊಳ್ಬೇಕಾಗತ್ತೆ, ಓಕೆನಾ? ಒಂದೂವರೆ ಪಾಯಿಂಟು ಕಾಜ ಮನೆ ಮಾಡೋಕ್ಕೆ. ಮತ್ತು ಈಗ ಎರಡೂವರೆ ಪಾಯಿಂಟು, ಎರಡೂವರೆ ಪಾಯಿಂಟ್ ಅಂದರೆ ಜಿಗ್ ಜಾಗ್ ಅಂದರೆ ಫಾಲ್ಸ್ ಹಚ್ತೀವಲ್ವ, ಸೊ ಫಾಲ್ಸ್ ಹಚ್ಚೋಕ್ಕೆ ನಾವು ಎರಡೂವರೆ ಪಾಯಿಂಟ್ಗೆ ಇಟ್ಕೊಳ್ಬೇಕಾಗ ಬೇಕಾಗುತ್ತೆ. ಸೊ ಈಗ ಇದನ್ನು ಲೂಸ್ ಮಾಡ್ಕೊಂಡಿದ್ದೀನಿ ನಾನು. ಲೂಸ್ ಮಾಡ್ಕೊಂಡಾದಮೇಲೆ ಇದನ್ನು ಈಗ ಸೆಟ್ ಮಾಡ್ಕೊಳ್ತೀನಿ. ಜಸ್ಟ್ ನಾವು ಸೆಟ್ ಮಾಡ್ಕೊಳ್ಬೇಕಂದ್ರೆ ಸ್ವಲ್ಪ ಈ ಪೈಪ್ ಇದೆ ಅಲ್ವಾ, ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ ಪೈಪ್ ಎಲ್ಲಿಗಿದೆ ಅಂದರೆ ಮಾರ್ಕ್ ಎಲ್ಲಿದೆ, ಎರಡು ಸೆಂಟರ್ ಇದೆ ಅಲ್ವಾ, ಸೊ ಎರಡೂವರೆ ಆಗುತ್ತೆ. ಸೊ ಇಲ್ಲಿ ಕೆಳಗಡೆ ನೋಡಿ ಸ್ವಲ್ಪ ಇದು ಪೈಪ್ ಲೂಸ್ ಆಗ್ತಾ ಇರುತ್ತೆ ಅಲ್ವಾ, ಸೊ ನಾವು ಇದನ್ನು ಹ್ಯಾಂಡಲ್ಲಿ ಸ್ವಲ್ಪ ಫಿಟ್ಟಾಗಿ ಇಟ್ಕೊಳ್ಬೇಕಾಗತ್ತೆ ಆ ಪೈಪ್ನ. ಸೊ ಒಂದು ಸೆಕೆಂಡು ನೋಡಿ, ಈ ರೀತಿಯಾಗಿ ಇದನ್ನು ಫಿಟ್ಟಾಗಿ ಇಟ್ಕೊಳ್ಬೇಕಾಗತ್ತೆ. ಫಿಟ್ಟಾಗಿ ಇಟ್ಕೊಂಡ್ಬಿಟ್ಟು ನಾವು ಒಂದು ಸೈಡ್ ಒಂದು ಹ್ಯಾಂಡಲ್ಲಿ ನಾವು ಇದನ್ನು ಸ್ಕ್ರೂ ತೊಗೊಂಡು ಫಿಟ್ ಮಾಡ್ಕೊಳ್ಳೋಣ. ಜಸ್ಟ್ ಆ ರೀತಿಯಾಗಿ ಫಿಟ್ ಮಾಡಿಕೊಂಡ್ರೆ ಸ್ವಲ್ಪ ಬಿಗಿ ಕೂರುತ್ತೆ, ಓಕೆನಾ? ಸೊ ಇದನ್ನು ಸರಿಯಾಗಿ ಫಿಟ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ ಹ್ಯಾಂಡಲ್ಲಿ. ಕೆಳಗೆ ಸಣ್ಣ ಪೈಪ್ ಇದೆ ಅಲ್ವಾ, ಸ್ವಲ್ಪ ಅದನ್ನು ಫಿಟ್ಟಾಗಿ ಇಟ್ಕೊಳ್ಳಿ, ಓಕೆನಾ. ಇದು ನಾವು ದೊಡ್ಡ ಪೈಪ್ನ ಇಟ್ಕೊಂಡಿರ್ತೀವಲ್ವ, ಆ ಚಿಕ್ಕ ಪಾಯಿಂಟ್ನ ಸ್ವಲ್ಪ ಸಣ್ಣ ಬೆರಳಲ್ಲಿ ನಾವು ಅದನ್ನು ಇಟ್ಕೊಂಡ್ರೆ ಅದು ಕೂರುತ್ತೆ. ಸೊ ಇದನ್ನು ನಟ್ನ ನಾವು ಸ್ಕ್ರೂನಿಂದ ಫಿಟ್ ಮಾಡೋಕ್ಕೂ ಈಸಿ ಆಗುತ್ತೆ, ಓಕೆನಾ. ನೋಡಿ ಈಗ ಫಿಟ್ ಆಯಿತು ನೋಡಿ, ಎರಡೂವರೆಗೆ ಪಾಯಿಂಟ್ಗೆ ಕೂತ್ಕೊಂಡಿದೆ. ಇದು ನಾವು ಫಾಲ್ಸ್ನ ಮತ್ತು ಜಿಗ್ಜಾಗ್ ಸ್ಟಿಚ್ ಮಾಡೋಕೆ ಬರುತ್ತೆ, ಓಕೆನಾ. ಈಗ ಇದನ್ನು ನಾವು ಇಲ್ಲಿ ಸ್ಕ್ರೂನಿಂದ ಲೂಸ್ ಮಾಡ್ಕೊಳ್ಳೋಣ.
ಸೊ ನಾ ಈಗ ಮತ್ತೆ ಜೀರೋ ಪಾಯಿಂಟಿಗೆ ಇಟ್ಕೊಂಡಿದ್ದೀನಿ. ಈಗ ನಾವು ಪೀಕೋ ಮಾಡಬೇಕು ಅಂದರೆ ಪೀಕೋ ಸ್ಟಿಚ್ ಮಾಡಬೇಕು ಸ್ಯಾರಿಗೆ ಅಂತ ಅಂದ್ಕೊಂಡ್ರೆ ಈಗ ತ್ರೀ ನಂಬರ್ಗೆ ಇಟ್ಕೊಂಡಿದ್ದೀನಿ ನೋಡಿ. ಸೊ ತ್ರೀ ನಂಬರ್ ಸೆಟ್ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ಸೊ ಇದು ಸ್ವಲ್ಪ ಲೂಸ್ ಆಗ್ತಾ ಇರುತ್ತೆ, ಆ ಕಡೆ ಈ ಕಡೆ ಹೊಳ್ತಾ ಇರುತ್ತೆ. ಸೊ ನಾವು ಸ್ಟ್ಯಾಂಡನ್ನು ಸ್ವಲ್ಪ ಕರೆಕ್ಟಾಗಿ ಇಟ್ಕೋಬೇಕು. ಕೆಳಗಿಂದು ಹೋಲ್ ಕೂಡ ನಾವು ತುಂಬ
ಫಿಟ್ಟಾಗಿ ಇಟ್ಕೊಂಡು ಸ್ಕ್ರೂನಿಂದ ನಾವು ಸೆಟ್ ಮಾಡ್ಕೊಳ್ಳೋಣ. ಸೊ ಅದು ಕರೆಕ್ಟಾಗಿ ಕೂರುತ್ತೆ.
ಸೊ ಇದು ಫಿಟ್ ಆಯಿತು, ತ್ರೀ ನಂಬರ್ ಕೂಡ ಬಂತು. ಜಸ್ಟ್ ಈಗ ನಾನು ಇದಕ್ಕೆ ಈಗ ಇದು ತುಂಬಾ ಫಿಕ್ಸ್ ಆಗಿ ಕೂತಿದೆ. ಸೊ ಈಗ ನಾನು ಪೀಕೋನ ನಿಮಗೆ ಹಾಕಿ ತೋರಿಸ್ತೀನಿ. ಸೊ ಇದನ್ನು ಫಿಟ್ ಮಾಡ್ಕೊಳ್ತಾ ಇದ್ದೀನಿ ಈ ಕಡೆ ಸೈಡಿಂದ ನಂಬರ್ ಸೈಡಿಂದು. ಸೊ ಇದು ಫಿಟ್ ಆದ ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾವು ಥ್ರೆಡ್ ಹಾಕೋಣ. ಸೊ ನಾನು ಇಲ್ಲಿ ಯೆಲ್ಲೋ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಸೊ ನಿಮಗೆ ತೋರಿಸ್ತೇನೆ. ಸೊ ನೋಡಿ, ಈಗ ಇಲ್ಲಿ ತ್ರೀ ಲೈನ್ ಇದೆ. ನಾನು ಮೇಲ್ಗಡೆ ಥ್ರೆಡ್ನ ಹಾಕ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಥ್ರೆಡ್ನ ಹಾಕ್ತಾಯಿದ್ದೀನಿ. ಹಾಕಿದಾದಮೇಲೆ ನಾವು ಇಲ್ಲಿ ಕೆಳಗಡೆ ರೂಲ್ ಇರುತ್ತಲ್ವ, ಸೊ ಆ ರೂಲ್ಗೆ ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿದೆ ನೋಡಿ ಈ ಸೆಟ್ಟಿಂಗು. ಇದನ್ನು ನಾವು ಲೂಸ್ ಮಾಡಬಾರ್ದು, ಸ್ವಲ್ಪ ಫಿಟ್ಟಾಗಿರಲಿ. ಒಂದು ಸರಿ ನಿಮಗೆ ಮೀ ಥ್ರೆಡ್ಡು ಸುಮ್ ತುಂಬಾ ಲೂಸ್ ಆಗ್ತಾ ಇದೆ ಅಂತ ಅಂದಮೇಲೆ ಇದನ್ನು ಫಿಟ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲ ಫಿಟ್ ಮತ್ತು ಅದು ಥ್ರೆಡ್ ತುಂಬಾ ಫಿಟ್ಟು ಮತ್ತು ಅದು ಹರಿದು ಹರಿದು ಹೋಗ್ತಾ ಇದೆ ಅಂದರೆ ಇದನ್ನು ಲೂಸ್ ಮಾಡ್ಕೊಳ್ಳಿ. ಜಸ್ಟ್ ಈ ರೀತಿಯಾಗಿ ನೀವು ಸ್ವಲ್ಪ ಸ್ವಲ್ಪ ಸೆಟ್ಟಿಂಗ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಜಸ್ಟ್ ಅದು ಕರೆಕ್ಟಾಗಿ ಬಂದಿದೆ ಅಂದರೆ ಮತ್ತೆ ಇದನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಸ್ವಲ್ಪ ಲೂಸ್ ಇರುತ್ತೆ, ಸ್ವಲ್ಪ ಫಿಟ್ ಇರುತ್ತೆ. ಸೊ ಇದು ನಮ್ಮ ಕೈಲಿರುತ್ತೆ ಸೆಟ್ಟಿಂಗ್ ಮಾಡೋದ್ರಲ್ಲಿ, ಓಕೆನಾ. ಸ್ವಲ್ಪ ಥ್ರೆಡ್ ಏನಾದರೂ ನಿಮಗೆ ಲೂಸ್ ಆಗಿರ್ಬೋದು, ಫಿಟ್ಟು ಹರಿದು ದಾರ ಕಟ್ಟಾಗ್ತಾ ಇರ್ಬೋದು. ಸೊ ಇದನ್ನು ಸ್ವಲ್ಪ ಫಿಟ್ ಮಾಡ್ಕೊಳ್ಳಿ ಒಂದು ಸರಿ. ಹಂಗೇನಾರು ಅಂದ್ರೆ ಮತ್ತೆ ಸ್ವಲ್ಪ ಲೂಸ್ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಸೊ ಓಕೆನಾ. ಈ ರೀತಿ ಥ್ರೆಡ್ ಹಾಕಿದ ಮೇಲೆ ನಾವು ಮೇಲ್ಗಡೆ ಟೂ ಲೈನ್ ಇದೆ ನೋಡಿ, ಆ ಹೋಲಲ್ಲಿ ಮೇಲ್ಗಡೆ ಒಂದು ಥ್ರೆಡ್ ಹಾಕ್ತಾ ಇದ್ದೀನಿ. ಸೊ ಈ ಕಡೆ ಕೆಳಗಡೆ ಒಂದು ಹಾಕ್ತಾ ಇದ್ದೀನಿ. ಸೊ ಇದು ನಾವು ದಾರ ಸೆಟ್ಟಿಂಗ್ ಮಾಡಿದ್ದಾಯಿತು. ಈಗ ನಾವು ಇದನ್ನು ನೀಡಲ್ನ ಸೆಟ್ಟಿಂಗ್ ಮಾಡ್ಕೊಳ್ಳೋಣ, ಅದು ಕೂಡ ಯಾವ ರೀತಿಯಾಗಿ ಅಂತ ತಿಳಿಸ್ಕೊಡ್ತೀನಿ. ಸೊ ಇದನ್ನು ಥ್ರೆಡ್ ಆಗಿದ ಮೇಲೆ ನಾವು ಈಗ ಜಸ್ಟ್ ಹಾಕೋದಿಲ್ಲ ಥ್ರೆಡ್, ನಾನು ನಿಮಗೆ ನೀಡಲ್ ಹಾಕೋದು ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀಡಲ್ ಯಾವ ರೀತಿಯಾಗಿದೆ ಅಂತ.
ಸೊ ಇದು ನೀಡಲ್ಲು ನಾವು ದಾರ ಹಾಕೋದು ನಮ್ಮ ಸೈಡ್ ಇರುತ್ತೆ, ಓಕೆನಾ? ಅಂದರೆ ಫ್ರಂಟ್ ಸೈಡ್ ಬರುತ್ತೆ ಥ್ರೆಡ್ ಹಾಕೋದು, ಬ್ಯಾಕ್ ಸೈಡು ಈ ರೀತಿಗೆ ತೊಗೊಳ್ಬೇಕಾಗುತ್ತೆ. ಅದನ್ನು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಸೊ ನಾವು ನಾರ್ಮಲ್ ಮಿಷನಲ್ಲಿ ನಮಗೆ ಕ್ರಾಸ್ ಆಗಿ ಬಂದಿರುತ್ತೆ ದಾರ ಹಾಕೋದು, ಓಕೆನಾ? ಬಟ್ ಈ ಪಿಕೋ ಮಿಷನಲ್ಲಿ ತುಂಬ ಅಂದರೆ ಫ್ರಂಟ್ ಪಾರ್ಟ್ ಫ್ರಂಟ್ ನಾವು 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 ಕೂತಿರ್ತೀವಲ್ವ, ಸೊ ಅದೇ ಸ್ಟ್ರೇಟಾಗಿ ಇದನ್ನ ನಾವು ಥ್ರೆಡ್ ಹಾಕೋದು ಬಂದಿರುತ್ತೆ. ಸೊ ಈಗ ಇದನ್ನು ನಾವೇನು ಮಾಡ್ಕೊಳ್ಳೋಣ ಅಂದರೆ ಈ ನೀಡಲ್ನ ಸ್ವಲ್ಪ ಈಗ ಓಪನ್ ಮಾಡ್ಕೊಳ್ತೀನಿ, ಯಾಕಂದರೆ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದನ್ನು ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫಿಟ್ಟಾಗಿದೆ, ಇದು ಸ್ವಲ್ಪ ಓಪನ್ ಮಾಡ್ಕೊಳ್ಬೇಕಾಗತ್ತೆ, ಬಿಚ್ ಬಿಚ್ಚಬೇಕಾಗತ್ತೆ. ಸೊ ಇದು ಇಲ್ಲಿ ಬರ್ತಾ ಇಲ್ಲ ಇಲ್ಲಿ, ಯಾಕಂದರೆ ಇಲ್ಲಿ ಫಿಟ್ ಆಗುತ್ತೆ, ಅಂದರೆ ಸೊ ಅಂದರೆ ನಟ್ ಇರುತ್ತಲ್ವ, ಸೊ ಅದನ್ನು ನಾವು ಫಿಟ್ ಮಾಡ್ಕೊಂಡಿರ್ತೀವಿ. ಸೊ ನಾವು ಅದನ್ನು ಸಣ್ಣ ಸ್ಕ್ರೂರಿಂದ ಸ್ಕ್ರೂರಿಂದ ಸ್ವಲ್ಪ ಲೂಸ್ ಮಾಡ್ಕೋಬೇಕು ನಟ್ನ, ಓಕೆನಾ? ಇಲ್ಲಿ ನೋಡಿ, ಸ್ವಲ್ಪ ಆ ಕಡೆ ಸೈಡು ಸ್ವಲ್ಪ ನಟ್ಟು ಲೂಸ್ ಮಾಡ್ಕೊಳ್ಳೋದಿರತ್ತೆ, ಆದರೆ ನಾವು ನಟ್ನ ಲೂಸ್ ಮಾಡಿಕೊಂಡ್ರೆ ನೀಡಲ್ಲು ಆಟೋಮೆಟಿಕ್ಕಾಗಿ ಬರುತ್ತೆ, ಓಕೆನಾ? ಸೊ ನೋಡಿ, ನೀಡಲ್ಲು ಬಂದಿದೆ. ಸೊ ನೋಡಿ ಇದು ಯಾವ ರೀತಿಯಾಗಿ ಇದೆ ಅಂತ. ಸೊ ಇಲ್ಲಿ ನೋಡ್ಬೋದು ನೀವು, ಒಂದು ಸೈಡು ತುಂಬಾ ನೈಸ್ ಆಗಿದೆ, ಒಂದು ಸೈಡು ಏನಿದೆ ಅಂದರೆ ಸ್ವಲ್ಪ ಚೂರು ಗ್ಯಾಪ್ ಇದೆ, ಓಕೆನಾ? ಅಂದರೆ ಬಿಡು ಬಿಡು ಇದೆ, ಅಷ್ಟು ಸಾಫ್ಟ್ ನೈಸಾಗಿ ಬಂದಿಲ್ಲ ಒಂದು ಸೈಡು. ಸೊ ಈಗ ನಾವು ಇದನ್ನು ಆ ನೀಡಲ್ನ ನಾವು ಸೆಟ್ ಮಾಡಬೇಕಂದ್ರೆ ಈ ಕಡೆ ಇರುತ್ತಲ್ವ, ಸೊ ಇಲ್ಲಿ ನೋಡ್ಬೋದು ನಮಗೆ, ನಾನು ಇಲ್ಲಿ ಉಗುರು ಕೂಡ ಟಚ್ ಮಾಡಿದ್ದೀನಿ. ಸೊ ಈ ಕಡೆ ನೋಡಿ ಸಾಫ್ಟ್ ನೈಸ್ ಆಗಿದೆ. ಸೊ ಈ ಕಡೆ ಸ್ವಲ್ಪ ಒಳಗೆ ಗೇರಿ ಬಂದಿದೆ, ಓಕೆನಾ? ಆ ಸೈ ಅದು ಗೇರಿ ಅನ್ನೋದು ಇದೆ ಅಲ್ವಾ, ಅದು ನಮ್ಮ ಸೈಡ್ ಬರಬೇಕು, ಓಕೆನಾ? ನೈಸ್ ಇರೋ ಸೈಡು ಆ ಕಡೆ ಬ್ಯಾಕ್ ಸೈಡ್ ಹೋಗಬೇಕು. ಸೊ ಹಾಗಾಗಿ ನಾವು ಅದು ಆ ಥರ ನಾವು ಇದನ್ನು ಸೆಟ್ ಮಾಡ್ಕೊಳ್ಬೇಕು. ಸೊ ನಾನು ಈಗ ಇದನ್ನು ನೀಡಲ್ನ ನಾನು ಇದರಲ್ಲಿ ಸೆಟ್ ಮಾಡ್ಕೊಳ್ತಿದ್ದೀನಿ. ಸೊ ನೋಡ್ಬೋದು, ಬೋ ನಟ್ನ ನಾನು ಲೂಸ್ ಮಾಡ್ಕೊಂಡ್ಬಿಟ್ಟು ನನ್ನ ಕಡೆ ಸೈಡನ್ನ ಇಟ್ಕೊಂಡು ಬಿಟ್ಟು ನಾನು ಈ ರೀತಿಯಾಗಿ ಇಟ್ಕೊಂಡು ಸ್ವಲ್ಪ ನಟ್ನ ಫಿಟ್ ಮಾಡ್ಕೊಳ್ತೀನಿ. ಸ್ಕ್ರೂ ತೊಗೊಂಡು ಸ್ಕ್ರೂ ತೊಗೊಂಡು ಫಿಟ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ನಾನು ಫುಟ್ ಚೇಂಜ್ ಮಾಡ್ತೀನಿ. ಸೊ ನಾವು ಹ್ಯಾಂಡನ್ನ ಒಂದು ಸ್ವಲ್ಪ ಈ ರೀತಿಯಾಗಿ ಇಟ್ಕೊಂಡು ನೋಡೋಣ, ಯಾಕಂದರೆ ಈ ರೀತಿಯಾಗಿ ಇಟ್ಕೊಂಡು ಇದು ನೀಡಲ್ ಏನಾದರೂ ಟಚ್ ಆಗಿದ್ದರೆ ಸೊ ಸ್ಟಿಚಿಂಗು ಬರುತ್ತೆ ಅಂತ ಅರ್ಥ. ಬಟ್ ತುಂಬಾ ಮೇಲ್ಗಡೆ ಇರಬಾರ್ದು, ತುಂಬ ಕೆಳಗಡೆ ಕೂಡ ಇರ್ಬೋದು ಇರಬಾರ್ದು, ಯಾಕಂದರೆ ನೀಡಲ್ಲು ಮುರಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗೆ ಥ್ರೆಡ್ ಕೂಡ ಸ್ಟಿಚ್ ಕೂಡ ಚೆನ್ನಾಗಿ ಬೀಳೋದಿಲ್ಲ. ಸೊ ಹಾಗಾಗಿ ಒಂದು ಸರಿ ಆ ರೀತಿ ಚೆಕ್ ಮಾಡ್ಕೊಳ್ಳಿ. ಸೊ ಈಗ ನಾನು ನಟ್ ಕೂಡ ಫಿಟ್ ಮಾಡ್ಕೊಂಡಿದ್ದೀನಿ. ನಟ್ ಫಿಟ್ ಮಾಡಿಕೊಂಡು ಈಗ ಥ್ರೆಡ್ ಕೂಡ ನಾನು ಇದರಲ್ಲಿ ಸೆಟ್ ಮಾಡ್ಕೊಳ್ತೀನಿ. ಸೆಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇಲ್ಲಿ ನಾನು ಫುಟ್ನ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದು ಫುಟ್ ಬಂದುಬಿಟ್ಟು ಜಿಗ್ಜಾಗಿನ ಮಿಷಿನಿಂದಿತ್ತು. ಸೊ ನಾನು ನಂಬರ್ ಸೆಟ್ ಮಾಡ್ಕೊಂಡಿರೋದು ನೋಡಿದರೆ ಪಿಕೋ ತ್ರೀ ನಂಬರ್ಗೆ ಇಟ್ಟು ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇದನ್ನ ಫುಟ್ನ ಚೇಂಜ್ ಮಾಡ್ಕೊಳ್ತೀನಿ ಫಸ್ಟು. ಇದನ್ನ ಫುಟ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಪೀಕೋ ಫುಟ್ನ ನಾನು ಇಲ್ಲಿ ಸೆಟ್ ಮಾಡ್ಕೊಳ್ತೀನಿ. ಅದನ್ನು ಕೂಡ ಯಾವ ರೀತಿಯಾಗಿ ಅಂತ ನೋಡಿ. ಇದನ್ನು ಈ ರೀತಿಯಾಗಿ ನೆಟ್ನ ಲೂಸ್ ಮಾಡ್ಕೊಳ್ಳೋಣ. ನೆಟ್ ಲೂಸ್ ಮಾಡ್ಕೊಂಡ್ಬಿಟ್ಟು ಈ ಫುಟ್ನ ತ ತಗೊಳ್ಳೋಣ. ತಗೊಂಡ್ಬಿಟ್ಟು ಈಗ ನಾವು ಪಿಕೋ ಅಂತ ಕೊಟ್ಟಿರ್ತಾರಲ್ವ, ಸೊ ಇದು ನಾರ್ಮಲ್ಲಾಗಿ ಬರುತ್ತೆ. ಮತ್ತು ಕಾಜುಗೆ ಮತ್ತು ಜಿಗ್ಜಾಗಿಗೆ ಅಂತ ಇದು ಸ್ಟಿಚಿಂಗ್ ಅಂತ ಫುಟ್ ಬರುತ್ತೆ. ಸೊ ನಾವು ಪಿಕೋಗಂದರೆ ಒಂದೇ ಫುಟ್ ಇರುತ್ತೆ. ಸೊ ಇದರಲ್ಲಿ ಬೇರೆ ಬೇರೆ ಏನೂ ಬರೋದೇ ಇಲ್ಲ. ಇದು ನೋಡಿ, ಬರೀ ಪಿಕೋ ಅಷ್ಟೇ ಮಾಡೋಕ್ಕೆ ಬರುತ್ತೆ. ಸೊ ಇದರಲ್ಲಾದರೆ ನಾರ್ಮಲ್ ಸ್ಟಿಚ್ ಬರುತ್ತೆ, ಮತ್ತು ಕಾಜು ಸ್ಟಿಚ್ ಬರುತ್ತೆ, ಮತ್ತು ಜಿಗ್ಜಾಗ್ ಸ್ಟಿಚ್ ಕೂಡ ಬರುತ್ತೆ ಆ ಫುಟ್ಟಲ್ಲಿ. ಓಕೆನಾ? ಸೊ ಈಗ ನಾವು ಇದನ್ನು ಪಿಕೋ ಫುಟ್ನ ಸೆಟ್ ಮಾಡ್ಕೊಳ್ಳೋಣ. ಪಿಕೋ ಸೆಟ್ ಮಾಡೋಕ್ಕಿಂತ ಮುಂಚೆ ನಾವು ಇದನ್ನು ಒಂದು ಸರಿ ಮೇಲೆ ಮಾಡ್ಕೊಳ್ಳೋಣ. ಬ್ಯಾಕ್ ಸೈಡ್ ಇರುತ್ತಲ್ವ, ಅಂದರೆ ನಾವು ಫುಟ್ನ ತೆಗಿ ಮೇಲೆ ತೆಗಿಯೊಂದಿರುತ್ತಲ್ವ, ಸೊ ಅದನ್ನು ತೆಗೆದುಬಿಟ್ಟು ಇದನ್ನು ಸೆಟ್ ಮಾಡ್ಕೊಳ್ಬೇಕು. ಸೊ ಅದನ್ನು ತೆಗೆದುಬಿಟ್ಟು ಇದನ್ನು ಸೆಟ್ ಮಾಡ್ಕೊಳ್ತಿದ್ದೀನಿ. ಸೊ ಇದನ್ನು ಫುಲ್ ಫಿಟ್ಟಾಗಿ ನಾನು ನಟ್ ಸ್ಕ್ರೂರಿಂದ ಫಿಟ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಸ್ಕ್ರೂನಿಂದ ಫಿಟ್ ಹಾಕಿದ್ಮೇಲೆ ನಾವು ಥ್ರೆಡ್ನ ಸೆಟ್ ಮಾಡ್ಕೊಳ್ಳೋಣ ನೀಡಲ್ಗೆ. ಸೊ ಸ್ವಲ್ಪ ಇದನ್ನು ಕಟ್ ಮಾಡಿಕೊಂಡು ನಾನು ನೀಡಲ್ಗೆ ಸೇರಿಸ್ತೀನಿ ದಾರನ. ಸೊ ನಾನು ಯಾವ ರೀತಿ ನಮ್ಮ ನಮ್ಮ ಸೈಡ್ ಇದೆ ನೋಡಿ, ಬೇಕಿದ್ದರೆ ನೀಡಲ್ಲು ನಾನು ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅಂತ ನೋಡಿ. ನಾನು ದಾರ ಕೂಡ ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ನೀವು ನೋಡ್ಬೋದು. ನಾವು ಫ್ರಂಟ್ ಸೈಡಲ್ಲಿಂದ ಹಾಕ್ತಾಯಿದ್ದೀನಿ, ಬ್ಯಾಕ್ ಸೈಡಲ್ಲಿಂದ ತೊಗೊಳ್ತಿದ್ದೀನಿ ಇದನ್ನು ದಾರನ. ಎಸ್, ಈ ತ ಈ ರೀತಿಯಾಗಿ ತೊಗೊಂಡಾದಮೇಲೆ ಈಗ ನಾವು ಇಲ್ಲಿ ಬಾಬಿನ ಸೆಟ್ ಮಾಡ್ಕೊಳ್ಳೋಣ. ಓಕೆನಾ? ಬಾಬಿನ ಸೆಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನು ತೆಗೆದು ಓಪನ್ ಮಾಡ್ತಾಯಿದ್ದೀನಿ. ಪ್ಲೇಟ್ನ ಓಪನ್ ಮಾಡ್ಕೊಳ್ತೀನಿ ಫಸ್ಟು. ಜಸ್ಟ್ ಈ ರೀತಿಯಾಗಿ ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಒಳಗಡೆ ಇರುತ್ತೆ ನೋಡಿ, ಕೇಸ್ನಲ್ಲಿ ಬಾಬಿನ್ ಹಾಕಿ ಸೆಟ್ ಮಾಡೋದು ಇಲ್ಲಿರುತ್ತೆ ನೋಡಿ. ಇದು ಕೂಡ ಫ್ರಂಟ್ ಸೈಡೇ ಬಂದಿದೆ ಕೇಸ್ ಹಾಕೋದು. ಸೊ ನಾವು ನಾರ್ಮಲ್ ಸ್ಟಿಚ್ ನೋಡಿದರೆ ಕ್ರಾಸ್ ಆಗಿ ಬಂದಿರುತ್ತೆ. ಸೊ ಈ ರೀತಿಯಾಗಿ ಇದೆ. ಸೊ ಅದು ಬಾಬಿನ್ ಕೇಸ್ ಕೂಡ ಯಾವ ರೀತಿಯಾಗಿದೆ ನೋಡಿ, ಇದು ಸ್ವಲ್ಪ ಇಲ್ಲಿ ಕಟ್ ಕಟ್ ಶೇಪ್ ಬಂದಿದೆ ನೋಡಿ ಕೇಸು. ಈ ರೀತಿಗೆ ಒಂದು ಪಿನ್ ಬಂದಿದೆ. ಸೊ ನೋಡಿ, ಈ ಪಿಕೋ ಮಿಷಿನ್ದು ಸೆಟ್ಟಿಂಗ್ಸ್ ಸ್ವಲ್ಪ ತುಂಬ ಚೇಂಜಸ್ ಆಗಿರುತ್ತೆ. ಸೊ ಬಾಬಿನ್ ಈ ರೀತಿಯಾಗಿ ಬಂದಿದೆ ನೋಡಿ.
ಸೊ ಇದನ್ನು ದಾರ ಕೂಡ ನಾನು ಆಲ್ರೆಡಿ ಸುತ್ತಿ ಸುತ್ತಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಈ ರೀತಿಯಾಗಿ ದಾರ ಯಾವ ರೀತಿಯಾಗಿ ಬರ್ತಾಯಿದೆ ನೋಡಿ, ನಾನು ಯಾವ ರೀತಿಯಾಗಿ ತೊಗೊಳ್ತಿದ್ದೀನಿ. ಸೊ ಈ ರೀತಿಯಾಗಿ ನಾವು ಕೂರ್ ಕೂರಿಸ್ಬೇಕಾಗತ್ತೆ ದಾರಾನ. ಈ ರೀತಿಯಾಗಿ ತೊಗೊಂಡು ನಾವು ಸೆಟ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಕೂಡ ಇನ್ನೂ ಸರಿ ಕೂಡ ತೋರಿಸ್ತೀನಿ ನೋಡಿ. ಈ ರೀತಿ ಬಾಬಿನ್ ಇರುತ್ತಲ್ವ, ಸೊ ಈ ರೀತಿಯಾಗಿ ಇಟ್ಕೊಂಡ್ಮೇಲೆ ಈ ಕೇಸ್ಗೆ ಈ ರೀತಿಯಾಗಿ ಇಟ್ಕೊಂಡು ಈ ಇಲ್ಲಿ ಗೆರೆಯಿಂದ ಈ ರೀತಿಯಾಗಿ ನಾವು ಒಳಗಡೆ ತೊಗೊಳ್ಬೇಕಾಗತ್ತೆ ದಾರಾನ. ಓಕೆನಾ? ಈ ರೀತಿಯಾಗಿ ನಾವು ಸೆಟ್ ಮಾಡ್ಕೊಂಡಾದ್ಮೇಲೆ ಕೇಸು ಈಗ ಇಲ್ಲಿ ಒಳಗಡೆ ಹಾಕೊಳ್ಳೋಣ ನಾವು ಕೆಳಗಡೆ. ಈಗ ಈ ರೀತಿಯಾಗಿದೆ ನೋಡಿ, ಕಟ್ ಇದೆ ಅಲ್ವಾ. ಸೊ ಅದೇ ರೀತಿ ನಾನು ಮೇಲೆ ತೊಗೊಳ್ತಾ ಇದ್ದೀನಿ. ಅದನ್ನ ತೊಗೊಂಡ್ಬಿಟ್ಟು ಈ ಸೆಂಟರ್ ಇರುತ್ತಲ್ವ, ಅದನ್ನು ಸ್ವಲ್ಪ ಓಪನ್ ಮಾಡ್ಕೊಳ್ತೀನಿ. ಜಸ್ಟ್ ಈ ರೀತಿಯಾಗಿ ಓಪನ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಳಗಡೆ ಈ ರೀತಿ ಆದರೆ ಒಳಗಡೆ ತುಂಬ ಕರೆಕ್ಟಾಗಿ ಸೆಟ್ಟಾಗಿ ಕೂರುತ್ತೆ. ಸೊ ಇನ್ನೂ ಸರಿ ತೋರಿಸ್ತೀನಿ. ನಾವು ಓಪನ್ ಮಾಡುವಾಗನೂ ಇದನ್ನೇ ಈ ರೀತಿಯಾಗಿ ತೆಗೆದುಬಿಟ್ಟು ನಾವು ಓಪನ್ ಮಾಡಬೇಕಾಗುತ್ತೆ. ಹಾಗೆ ಓಪನ್ ಮಾಡೋಕ್ಕಾದರೆ ಬರೋದಿಲ್ಲ. ಸೊ ಈ ರೀತಿಯಾಗಿ ಇಟ್ಕೊಂಡಿರ್ತೀವಲ್ವ, ಇಟ್ಕೊಂಡು ನೋಡಿ ಕಟ್ ಸೈಡ್ ಯಾವ ರೀತಿಯಾಗಿದೆ. ಈ ರೀತಿಗೆ ನಾನು ಮೇಲ್ಗಡೆನೇ ಮಾಡ್ಕೊಂಡಿದ್ದೀನಿ ಕಟ್ ಸೈಡು. ಸೊ ಇಲ್ಲಿ ಸೆಂಟ್ರ್ ಸೈಡನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಒಳಗೆ ಹಾಕಿಬಿಟ್ಟು ಇದನ್ನು ಬಿಟ್ಬಿಡ್ತೀನಿ. ಸೊ ಇದು ತುಂಬಾ ಸೆಟ್ಟಾಗಿ ಕೂರುತ್ತೆ, ಅಂದರೆ ಚಟ್ ಅಂತ ಸೌಂಡ್ ಬರುತ್ತೆ. ಓಕೆನಾ? ಸೊ ಈಗ ಇದನ್ನು ಪ್ಲೇಟ್ನ ನಾನು ಮುಚ್ಚುತ್ತೀನಿ. ಸೊ ಅದಾದಮೇಲೆ ಇಲ್ಲಿ ಈಗ ನಾವು ಈಗ ಒಂದು ದಾರದ ಈ ರೀತಿಯಾಗಿ ದಾರನ ಇಟ್ಕೊಂಡು ಈ ರೀತಿಯಾಗಿ ಒಂದು ಹೊಲಿಗೆನ ಹಾಕ್ಕೊಳ್ಳೋಕೆ ದಾರನ ತೆಕ್ಕೊಳ್ಳೋಣ ಫಸ್ಟು. ಓಕೆನಾ? ನೋಡಿ, ಕೆಳಗಿನ ಬಾಬಿನ್ ಕೆಳಗಡೆ ಹಾಕಿದ್ವಲ್ವ ನಾವು ದಾರಾನ, ಅದನ್ನು ಈಗ ನಾನು ತಗೊಂಡಿದ್ದೀನಿ. ಸ್ವಲ್ಪ ಫಿಟ್ಟು ಫಿಟ್ಟು ಏನಾದರೂ ರಿಂಗ್ ಇದು ಫಿಟ್ ಫಿಟ್ ಏನಾದರೂ ಬರ್ತಾಯಿದ್ರೆ ಕೆಳಗೆ ಬಾಬಿನದು ಪ್ರಾಬ್ಲಮ್ ಇರುತ್ತೆ. ಸೊ ಇನ್ನೊಂದು ಸರಿ ನಾವು ಅದನ್ನು ಓಪನ್ ಮಾಡಿಬಿಟ್ಟು ಕರೆಕ್ಟಾಗಿ ನೀಡ ದಾರಾನ ನಾವು ಫುಲ್ ಸೆಟ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ. ಓಕೆನಾ? ಸೊ ನಾನು ಇಲ್ಲಿ ರಿಂಗ್ ಕೂಡ ಸೆಟ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಈ ರೀತಿಯಾಗಿ ಇದನ್ನೆಲ್ಲ ಫುಲ್ ಸೆಟ್ಟಿಂಗ್ ಕೂಡ ಆಗಿದೆ. ಈಗ ನಾವು ಸ್ಟಿಚ್ ಮಾಡೋಣ. ಫಸ್ಟು ಸ್ಟಿಚ್ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನೋಡಿ. ಇದು ಕಂಪ್ನಿ ಬಂದುಬಿಟ್ಟು ಸೋನಿ ಅಂತ ತೊಗೊಂಡಿದ್ದೀನಿ ನಾನು ಮಿಷನ್ನ. ತುಂಬ ಚೆನ್ನಾಗಿದೆ, ತುಂಬಾ ಯೂಸ್ ಆಗುತ್ತೆ, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕೆಡೋ ಜಾಸ್ತಿ ಕೆಡ ಕೆಡೋ ಚಾನ್ಸಸ್ ಇರೋದಿಲ್ಲ. ಸೋನಿ ಕಂಪ್ನಿ ತುಂಬಾ ಇದು ಇರುತ್ತೆ. ಸೊ ಇಲ್ಲಿ ನೋಡ್ಬೋದು, ನಾನು ಈ ರೀತಿಗೆ ಕ್ರಾಸಾಗಿ ತೊಗೊಂಡಿದ್ದೀನಿ. ನಾನು ಕ್ರಾಸಾಗಿ ಈ ರೀತಿಯಾಗಿ ಬಟ್ಟೆ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಬಟ್ಟೆ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ನಾವು ಸೆಂಟ್ರು ಈ ರೀತಿಯಾಗಿ ಇಟ್ಕೊಳ್ಳೋಣ. ಸೊ ನಾರ್ಮಲ್ ಸ್ವಲ್ಪ ಮಿದುಗಿದ್ರೆ ಸಾರಿ ತುಂಬಾ ಕಷ್ಟ ಆಗುತ್ತೆ ಫಸ್ಟು ಈ ರೀತಿಯಾಗಿ ಸೆಟ್ ಮಾಡೋಕ್ಕೆ. ಸೊ ಹಾಗಾಗಿ ನಾವು ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಹಾಕ್ಕೊಂಡು ಮಾಡೋಣ, ಏನು ತೊಂದರೆ ಬರೋದಿಲ್ಲ. ಈ ರೀತಿಯಾಗಿ ನಾವು ಸಾರಿನ ಈ ರೀತಿಯಾಗಿ ಇದನ್ನ ಒಳಗಡೆ ತೊಗೊಳೋಕೆ ಟ್ರೈ ಮಾಡೋಣ, ಓಕೆನಾ? ಮೇಲ್ ಸೈಡ್ ಮೇಲ್ ಸೈಡು. ಸೊ ಈ ರೀತಿಯಾಗಿ ಲೂಸಾಗಿ ಇಟ್ಕೊಂಡ್ಬಿಟ್ಟು ಇದನ್ನು ಈ ರೀತಿಯಾಗಿ ರೌಂಡ್ ಬರಬೇಕು ಮೇಲ್ಗಡೆ, ಓಕೆನಾ? ನೋಡಿಲ್ಲಿ ನಾನು ಯಾವ ರೀತಿ ಸೆಟ್ ಮಾಡಿಕೊಂಡೆ ಆ ರೀತಿ ಬರಬೇಕಾಗತ್ತೆ. ಸೊ ಇದನ್ನು ಸ್ವಲ್ಪ ಜಗ್ ಜಗ್ಗಿ ಹಿಡಿಬೇಕು ಕೆಳಗಡೆ, ಏಕೆ ಇಲ್ಲಾಂದರೆ ಸರಿ ನಾವು ಸ್ಟಿಚ್ ಹಾಕುವಾಗ ಆ ಸಾರಿ ಗುಂಜಾಗಿರ್ಬೋದು ಏನೇ ಆಗಿರ್ಬೋದು ಒಳಗಡೆ ಸಿಕ್ಕಾಕೊಂಡ್ಬಿಡುತ್ತೆ, ಓಕೆನಾ? ಮತ್ತು ಸ್ಟಿಚ್ ಮಾಡುವಾಗ ತುಂಬಾ ಫಿಟ್ಟಾಗಿ ಬರುತ್ತೆ, ಓಕೆನಾ? ಹಾಗಾಗಿ ನಾವು ಕೆಳಗೆ ಇಲ್ಲಿ ನಾವು ಇಟ್ಕೊಂಡಿರ್ತೀವಲ್ಲ ಫಸ್ಟು, ಅದನ್ನು ಸ್ವಲ್ಪ ಜೋರಾಗಿ ನಾವು ಹೇಳ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಸೊ ಫಿಟ್ಟಾಗಿ ಬರುತ್ತೆ ಅದು. ಬ್ಯಾಕ್ ಸೈಡ್ ಕೂಡ ಸ್ವಲ್ಪ ಎಳ್ಕೊಳ್ಳಿ ಸಾರಿನ, ಓಕೆನಾ? ಪಿಕೋ ಹಾಕೋ ಸ್ವಲ್ಪ ಎಳ್ಕೊಳ್ಳಿ ಸಾರಿ ಫಿಟ್, ಏಕೆಂದರೆ ಅದು ಸ ಫಿಟ್ಟಾಗಿ ಬರಬೇಕು. ಲೂಸ್ ಆದರೆ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ ಒಳಗೆ. ತುಂಬಾ ಫಾಸ್ಟ್ ಆಗಿರುತ್ತೆ ಮಿಷನ್ನು, ಓಕೆನಾ? ಜಿಗ್ಜಾಗ್ ಮಿಷನ್ನು, ಪಿಕೋ ಮಿಷನ್ ತುಂಬಾ ಫಾಸ್ಟ್ ಇರುತ್ತೆ. ಸೊ ಹಾಗಾಗಿ ಸೊ ಈ ರೀತಿಯಾಗಿ ನಾವು ಮಡಚಿ ಈ ರೀತಿಯಾಗಿ ಹಾಕ್ಕೊಳ್ತಾ ಹೋಗೋಣ ಸ್ಟಿಚ್. ಇಲ್ಲಿ ನೋಡ್ಬೋದು ನೀವು ನಾನು ಪೀಕೋ ಯಾವ ರೀತಿಯಾಗಿ ಹಾಕಿದ್ದೀನಿ ಅಂತ. ಸೊ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇಲ್ಲಿ ಎಳೆ ಕೂಡ ನಾನು ಕಟ್ ಮಾಡ್ಕೊಂಡಿಲ್ಲ ನೀಟಾಗಿ. ಸೊ ಸ್ವಲ್ಪ ಸ್ವಲ್ಪ ಎಳೆ ಹಾಗೆ ಕಾಣಿಸ್ತಾ ಇದೆ, ಆದರೂ ಕೂಡ ಇಲ್ಲಿ ಏನು ಒಂದು ಎಳೆ ಕಾಣಿಸ್ತಾ ಇಲ್ಲ ಸ್ಟಿಚಿಂಗಲ್ಲಿ, ಓಕೆನಾ? ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಸೆಟ್ ಮಾಡಿಕೊಂಡು ನಾವು ಈ ರೀತಿ ನಿಧಾನವಾಗಿ ಸ್ಟಿಚ್ ಹಾಕಿದರೆ ಯಾವುದೇ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ಸೊ ಇದು ಸ್ವಲ್ಪ ಒಳಗಡೆ ಬಟ್ಟೆನ ಸ್ವಲ್ಪ ಒಳಗಡೆ ತೊಗೊಳ್ಳೋಣ. ಸ್ವಲ್ಪ ಈ ರೀತಿಯಾಗಿ ಒಳಗಡೆ ತೊಗೊಂಡ್ರೆ ಬರೋದಿಲ್ಲ, ಏನೂ ಎಳೆ ಅನ್ನೋದು ಬರೋದಿಲ್ಲ, ಒಳಗೆ ಹಾಕಿ ದುಂಡು ಕಟ್ಬಿಡುತ್ತೆ ಅದು, ಓಕೆನಾ? ನಾನು ಆಲ್ರೆಡಿ ಪಿಕೋನ ಸೆಟ್ ಮಾಡೋದಾಗಿರ್ಬೋದು ಮತ್ತು ಪೀಕೋ ಹಾಕೋ ಹಾಕಿ ಹಾಕೋದಾಗಿರ್ಬೋದು ಆಲ್ರೆಡಿ ನಾನು ವಿಡಿಯೋನ ಹಾಕಿದ್ದೀನಿ. ಬೇಕಿದ್ದರೆ ನೀವು ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡ್ಬೋದು, ನನ್ನ ಚಾನಲ್ಗೆ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದು. ನಾನು ಪೀಕೋ ಆಗಿರ್ಬೋದು ಮತ್ತು ಫಾಲ್ಸ್ ಹಚ್ಚೋದಾಗಿರ್ಬೋದು ತುಂಬಾ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ನನ್ನ ಚಾನಲ್ಗೆ ಹೋಗಿ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟಲ್ಲಿ ನಮಗೆ ತಿಳಿಸ್ಬೋದು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನಾವು ಪೀಕೋ ಹಾಕಿರೋದು. So thank you for watching friends, thank you.